Sir, sir, ಜಾತಿ ಗಣತಿ ಇದು ಮುಂದಿನ ವಾರ ಏನೋ ಚರ್ಚೆ ಆಗುತ್ತಂತೆ ಸರ್.
ಇವತ್ತು ಮಂಡನೆ ಆಗಿದೆ. ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ.
ಹಾ ಸರ್.
ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಇದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
Sir, ಗುತ್ತಿಗೆದಾರರ ಆರೋಪದ ಬಗ್ಗೆ ಚರ್ಚೆ ಆಗಿದೆಯಾ ಸರ್?
ಅದು ನೋಡಿ, ಎಚ್ ಕೆ ಪಾಟೀಲ್.
Okay sir. Sir, ಜಾತಿ ಗಣತಿ ಇದು ಮುಂದಿನ ವಾರ ಏನೋ ಚರ್ಚೆ ಆಗುತ್ತಂತೆ ಸರ್.
ಇವತ್ತು ಮಂಡನೆ ಆಗಿದೆ. ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ.
ಹಾ ಸರ್.
ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಇದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
Sir, ಗುತ್ತಿಗೆದಾರರ ಆರೋಪದ ಬಗ್ಗೆ ಚರ್ಚೆ ಆಗಿದೆಯಾ ಸರ್?
ಅದು ನೋಡಿ, ಎಚ್ ಕೆ ಪಾಟೀಲ್.
Okay sir. Sir, ಜಾತಿ ಗಣತಿ ಇದು ಮುಂದಿನ ವಾರ ಏನೋ ಚರ್ಚೆ ಆಗುತ್ತಂತೆ ಸರ್.
ಇವತ್ತು ಮಂಡನೆ ಆಗಿದೆ. ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ.
ಹಾ ಸರ್.
ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಇದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
Sir, ಗುತ್ತಿಗೆದಾರರ ಆರೋಪದ ಬಗ್ಗೆ ಚರ್ಚೆ ಆಗಿದೆಯಾ ಸರ್?
ಅದು ನೋಡಿ, ಎಚ್ ಕೆ ಪಾಟೀಲ್.
Okay sir. Sir, ಜಾತಿ ಗಣತಿ ಇದು ಮುಂದಿನ ವಾರ ಏನೋ ಚರ್ಚೆ ಆಗುತ್ತಂತೆ ಸರ್.
ಇವತ್ತು ಮಂಡನೆ ಆಗಿದೆ. ಮಂಡನೆಯಾಗಿ ಅದ್ರ ಶಿಫಾರಸುಗಳು ಎಲ್ರಿಗೂ ಸಿಕ್ಕಿಲ್ಲ.
ಹಾ ಸರ್.
ಅದರಿಂದ ಕೆಲವು ಮಂತ್ರಿಗಳು ಆ ಶಿಫಾರಸುಗಳನ್ನೆಲ್ಲ ನೋಡಬೇಕು ಅಂತ ಇದ್ರು. ಅದು ನೋಡಿದ ಮೇಲೆ ಮುಂದಿನ ಗುರುವಾರ 4 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
Sir, ಗುತ್ತಿಗೆದಾರರ ಆರೋಪದ ಬಗ್ಗೆ ಚರ್ಚೆ ಆಗಿದೆಯಾ ಸರ್?
ಅದು ನೋಡಿ, ಎಚ್ ಕೆ ಪಾಟೀಲ್.
ಓಕೆ.